ಕಂಜಿದ ಅಂಬಿ ಶುದ್ಧಗ್ ಬರುವ ನೆತ್ತ ನೆತ್ತ ವಿವರಣೆ ಕೊರ್ಪೇರು. ಸ್ಟಾರ್ಟ್.
ಇನಿ ಮಾತ ಕಾಸ್ ಮಲ್ಪುನ ಬಿಸ್ನೆಸ್ ಆಡ್ ಪೋತುಂಡು. ಸಾಲೆಡ್ ಕಾಸು, ಬೇಲೆಡ್ ಕಾಸು, ಆಸ್ಪತ್ರೆಡ್ಲಾ ಕಾಸು, ಸೈತಿ ಪುರನು ಐಸ್ ಹಿಡ್ದು ಕಾಸ್ ಮಲ್ಪರೆ ಪತ್ತನಗ ಒಂಜತ್ತು ಒಂಜಿ ದಿನ ದೇವೆರು ಕಣ್ಣು ಉಲೈದೇರ ಮರಣಿ ತಾರೈ ದೆಪ್ಪುನ ತಮ್ಮಯ್ಯನ ಪರಂತೆರೆ. ಇತ್ತ ಒಂಜಿ ರಗಾಳ ಇಜ್ಜಿ ಮಾಸ್ಟ್ರೆ, ಮಾರ್ಗದ ನಡುತೆ ಪೆತ್ತದೇರನ್ ಪೋರಾಪುಂಡು. ಆಸ್ಪತ್ರೆ ಇಜ್ಜಿಡದಾನೆ, ಅಂಗಡಿ ಇಜ್ಜಿಡದಾನೆ, ಗಡಂಗ್ ಬಾರ್ಗ್ ತತ್ತರ ಜೊತೆ ಆನೆ ಮರ್ದ ವರ್ಗ ಶಿಬಿರ ಪನೊಂದು ಎಕ್ಲೆನ್ ಕ್ವಾರಂಟೈನ್ ಪಾಡ ಅಂದಿತ್ತಾರೆ. ಇನ್ನು ತುಲೆ ಅಕುಲೆ ಕ್ವಾರಂಟೈನ್ ಬೂರ್ಜೇರ. ಉಡುಪಿಟ್ಟು ಕುಡ್ಲ ಗಲೆಗೊಂಜಿ ಬಸ್ ಇತ್ತಿಂಡಲ ಮುಟ್ಟುಡೆ ನೇಲೊಂದು ರಾತ್ರಿ 11 ಗಂಟೆ ಮುಟ್ಟೆ ತೀರ್ಕೊಂಡಿತ್ತು ಜನಕುಲು ಇನ್ನು ಒಲ್ಲುಲ್ಲೇರು. ರಾತ್ರಿ ಪಗಲು ಡಾಕ್ಟರ್ ನಕಲು, ನರ್ಸ್ ನಕಲು ಇತ್ತಿನ ಹಾಸ್ಪಿಟಲ್ ಅವು ಕನಲೆ ಒಂದು ಕನಲೆ ನೆತ್ತಿರ್ ಕನಲೆ, ಆ ಟೆಸ್ಟ್ ಈ ಟೆಸ್ಟ್, BP sugar cholesterol ಪಂದಿಡು ಪೊಡೆ ಒಂದಿತ್ತೇರಿ. ಇನಿ ಆ ಸೀಕುಲು ಒಡೆ ಪೋಂಡು ಕ್ಲಿನಿಕ್ ಬಂದಾತುಂಡು, ಹಾಸ್ಪಿಟಲ್ ಬಂದಾತುಂಡು, ಡಾಕ್ಟರ್ ನಕಲು ನರ್ಸ್ ನಕಲು ಕ್ವಾರಂಟೈನ್ ಕುಲ್ಲತ್ತಿದೆ ಬೈ ದುಬೈ ಬೊಂಬಾಯಿ ಪನ್ನಗ ಮೂಂಕು ಬಡ್ಡ ಒಂದು ವಾಯಿ ವಾಯಿ ಬುಡಲಿತ್ತಿನಕುಲು ಇನ್ಯಾಕುಲು ಬರ್ತಿರಂದಾನಾಗ ಬಾಕಿಲ್ ಪಾಡನುಲ್ಲೇರಿ. ರುಕ್ಕ ಎಂಡ ಪನಂತೇರ್ ಗವರ್ಮೆಂಟ್ ದಾಖಲೆ ಕಾಸಾಂಡ ಅಂಡ್ ದೇವರ ತೀತನ್ ವೆತನರ ಇಜ್ಜಿಗೆ ಬಾರ್ದ ನೀರಿಗೂ ತೊಂದರೆ ಇಜ್ಜಿ. ಪೆಟ್ರೋಲ್ಗೆ 1 ರೂಪಾಯಿ ಹೆಚ್ಚಂಡ ಗಲಾಟೆ ಮಲ್ಪೇರು ಮಾರಾರೆ. ಮೂಲು ಬಾಟ್ಲಿಗೆ ಡಬ್ಬಲ್ ಅನಗ ದಾಯ ಗಲಾಟೆ ಅಪುಜಿ. ಅವ್ವೆ ಪನ್ನತೆ ಕಂಜಿದಂಬಿ ಸುದ್ದಗ ಬರುವ ನಾ ಮರ ಅಂಗಡಿ ಅಣ್ಣಪ್ಪರ ನಮಗೆ ಲೆಚ್ಚರ್ಗೆ ಊರಲ್ಲಿ ಅಂಗಡಿ ಅಣ್ಣಪ್ಪರ ಪನ್ನಂತಾರೆ. ಇತ್ತು ವರ್ಷ ನಾವಾಗ ಎಡ್ಡೆ ಬುಳೆ ಇತ್ತಂడి. ಇಡೀ ವರ್ಷ ಸಂಪದ ಮಾರ್ಚ್ ಏಪ್ರಿಲ್ ತಿಂಗಳು ಬಂದಿತ್ತಂడి. ಆಂಡ ಈ ವರ್ಷ ಕೊರೋನಾ ಬೇರೋಡು ಕೋಚಿಂಗ್ ಲೆಜ್ಜಿ ಕೀಚಿಂಗ್ ಲೆಜ್ಜಿ ರಜೆಟ್ ಪುರ್ಲುಡು ಅಂಗಟ್ಟೇ ಕುಲುನ್ವೆ. ಬಕ್ಕ ಎರಿಯರ್ ಪೊಕ್ಕಡೆ ಪಂತಿನ ಕಂಜಿದಂಬಿ ಸುದ್ದಗ್ ಬರುವ ನಾಗಗ್ ನಾಗಮಂಡಲ, ಬೆರ್ಮಗ್ ಬೆರ್ಮ ಮಂಡಲ, ಭೂತಲೆಗ್ ಧರ್ಮ ನೇಮ, ದೇವರಿಗೆ ರಾಶಿ ಪೂಜೆ, ರಂಗ ಪೂಜೆ, ಕಲಸ ಕಟೊಂದು ಇತ್ತಿನಲ್ಪ ಇನ್ನು ಮುಪ್ಪದ ಕೊಪ್ಪರಿಗೆ ಕಂಕಣ ಪಾಡ್ದುಂಡು. ಆನ್ಲೈನ್ ಪರಕೆ ಪೂಜೆ ನಡತುಂಡು ಉಂಡು. ಆನ್ಲೈನ್ ಜೋಕಿ ಜೋಕ್ಲೆ ಕೋಚಿಂಗ್ ಕ್ಲಾಸ್ ನಡಪುಂಡು. ಕೈಟ್ ಇತ್ತಿನ ಆವಂದಿನಕುಲು ಕಾರುಡು ಉಂಡ ಉದಲ್ಲ ಗುಂಡದು ಉದಲ್ ಪುಂಚ ಕಟ್ತಿನ ಬಕ ಗುಂಡದ ಬಾಕಿಲ್ ದೆಪ್ಪರುಂಡ ಎದುರಿತ್ತಿನ ಪಿಸ್ತೂಲ್ ಪಪ್ನ ಎತ್ತಿಗಳ ಕೊಡ್ತಿನ ಅಂಕ ದರವಾಣಿ. ಇನಿ ತಮ್ಮಲತ್ತಿ ಸಾತకు ಊರು ಬಿಡ್ದು ಬರ್ತಂದುಲ್ಲೇರಿ. ಪಾತೆರ್ ಪಾತೆರ್ ಅಂಬಿದ ಸುದ್ದಿ ಬುಡ್ದೇ ಬುಡಿಯೆ. ಅಂಬ ಪನ್ಪಿನ ಹಿಡಿದು ಅಂಬಿ ಬತ್ತಿನ ಅಂಚ ಪಂಡ ಎರ್ತಲ ಅಂಬಿ ಎರ್ಮೆದಲ ಅಂಬಿ. ಆಂಡ ಓಮಗು ನೇಮಗು ಸುದ್ದಗು ಆಪಿನಿ ಪೆತ್ತ ಪಾಡ್ದಿನ ಕಂಜಿದ ಅಂಬಿ. ಎರ್ಮೆದ ಪೇರೆ ನರಮಾನ್ಯಗ ಪರ್ರೆಗಾಪುಂಡು. ಆಂಡ ಇಂಚಿತ್ತು ಪೊರ್ತುಡು ಆಂಡ ದೇವರನ ಪೂಜೆಗ್ ಕಂಜಿ ಬಾಯಿ ಪಾಡ್ದಿನ ಕೆರಂದಿಲ್ಲ ಪೇರಾಡು. ಪೆತ್ತ ಕಂಜಿ ಪಂಡ ಭೂಮಿದ ಸಂಪತ್ತು, ಆಯುರ್ವೇದ ಸತ್ವ ಜಿಂಜನ ಕಾಮಧೇನು. ಪೆತ್ತದ ಅಂಬಿ ಭೂಮಿಗೆ ಪೂಜಿಂಡ ಆಯುರ್ವೇದ ಸತ್ವ ಜಿಂಜಿಗೆ ಜಿಂಜಿಗೆ ಗೋಮೂತ್ರದ ಮಲ್ಲ ಮರ್ದು ಬಕ್ಕೊಂಜಿಜ್ಜಿಗೆ. ಇನಿ ವೈರಸ್ ದಪ್ಪರೆ ನಮ್ಮ ಸ್ಯಾನಿಟೈಸರ್ ಪೂಜೊಂದುಲ್ಲ. ದುಂಬು ನಮ್ಮ ಹಿರಿಯರಡ ಸ್ಯಾನಿಟೈಸರ್ ಇತ್ತುಜಿ. ಅಕುಲು ಜಾಲಗ್ ಇಲ್ಲಾಗ ಅಂಬಿ ಅಡ್ತೊಂದಿತ್ತೆರ್, ಅಂಬಿದ ನೀರ್ ತಲ್ತೊಂದಿತ್ತೆರ್. ವಾ ಪೂಜೆ ಬೋಡಂಗಲ ಅಂಬಿ ಬೋಡಿತ್ತುಂಡು. ದಾಯೆ ಪಂಡ ಜನ ಸೇರ್ನಡೆಗ್ ವಾ ವೈರಸ್ ಬರಂದಿಲಕ ಪೆತ್ತದ ಅಂಬಿ ತಡೆತೊಂದಿತ್ತುಂಡು. ಸೈತಿ ಇಲ್ಲಡ ಪೋದು ಪುನ ಪೊತ್ತನಗ ಮಂಡೆ ಮೋನೆ ಮುಚಿದಿನಿ, ಮೈಲ ಮಾತಿದ ಮೀದು ಇಲ್ಲು ಪೋಗುದಿನಿ. ಮೂಢನಂಬಿಕೆ ಡತ್ತು ವೈರಸ್ ಬರ್ರೆ ಬಲ್ಲಿ ಅಂದ್ ಇಂಚ ಪಂಡ ನಮ ನಂಬುವನ? ನಮ್ಮ ಕಂಬಿದ ಗುರ್ತ ತತ್ತೊಂದು ಬೈದು. ಆನಿದ ಕಾಲದ ಗಾದೆ ನಿಜ ಆತಂಡೆ, ಕಂಜಿದ ಅಂಬಿ ಶುದ್ದಗು ಬರುವ.